ಚಿಕ್ಕಬಳ್ಳಾಪುರದಲ್ಲಿ ಭಾರೀ ಮಳೆಯಿಂದ ಕೃಷಿ ತೋಟಗಳು ಜಲಾವೃತ, ರೈತರ ಆಕ್ರೋಶ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎರಡು ದಿನಗಳಿಂದ ಸುರಿಯುತ್ತಿರುವ ನಿರಂತರ ಮಳೆಯಿಂದ ಕೃಷಿ ತೋಟಗಳು ಸಂಪೂರ್ಣ ಜಲಾವೃತವಾಗಿವೆ. ರಾತ್ರಿ ಪೂರ್ತಿ ಸುರಿದ ಮಳೆಯಿಂದಾಗಿ ದ್ರಾಕ್ಷಿ, ರಾಗಿ ಸೇರಿದಂತೆ ಹಲವು ಬೆಳೆ ತೋಟಗಳು ನೀರಿನಲ್ಲಿ ಮುಳುಗಿವೆ. ಹೊಲದಲ್ಲಿ ಬೆಳೆದಿದ್ದ ಬೆಳೆಗಳು ನೀರಿನಲ್ಲಿ ನೆಲಸಮವಾಗುತ್ತಿರುವುದನ್ನು ಕಂಡು ರೈತರು ಇದೀಗ ಕಣ್ಣೀರು ಹಾಕುವಂತಾಗಿದೆ. ಇನ್ನು ರೈತರು, ನಮಗೆ ಯಾವುದೇ ಅಧಿಕಾರಿಗಳ ಬೆಂಬಲವಿಲ್ಲ, ಡಿಸಿ ಇಲ್ಲ, ಎಸಿ ಇಲ್ಲ, ನಮ್ಮ ನೋವನ್ನ ಯಾರೂ ನೋಡಿಕೊಳ್ಳುವುದಿಲ್ಲ. ಇಷ್ಟು ದುಡಿದು ಬೆಳೆದಿದ್ದ ಬೆಳೆ ಹಾನಿಯಾದರೆ ನಾವು ಬದುಕೋದು ಹೇಗೆ ಎಂದು ಕಣ್ಣೀರಿನಿಂದ ತಮ್ಮ ದುಃಖವನ್ನು ಹಂಚಿಕೊಂಡಿದ್ದಾರೆ.
ಎಲ್ಲಾನು ಇದೆಲ್ಲ ಬರಲೆಲ್ಲ ಹೋದ್ವು, ತೋಟಗಳೆಲ್ಲ ಹೋದ್ವು, ಎಲ್ಲ ಅಲ್ಲಿ ಕಾಲುಗಳೆಲ್ಲ ಮುಚ್ಚಾಕ್ಬಿಟ್ಟು ಎಲ್ಲ ತೋಟಗಳೆಲ್ಲ ನಾಶವಾಗಿ ಹೋದ್ವು. ಅವೇನು ಮಾಡ್ಬೇಕು ನಾವು ರೈತರು? ನಮ್ಮ ಮನೆಗಳೆಲ್ಲ ಹೋಗ್ತಾವೇನೋ ಮುಂದೆ ಮುಂದೆನೋ. ಆ ಬೈಪಾಸ್ ಪಕ್ಕದಾಗಿರೋ ರೋಡೆಲ್ಲ ಮುಚ್ಚಾಕ್ಬಿಡೋ ಕಾಲುವೆ ಎಲ್ಲ ತೋಟಗಳ ನುಗ್ತಾವೆ ನೀರು. ನಾವೇನು ಮಾಡ್ಬೇಕು ಸರ್? ನಾವು ಯಾರೋ ಕಿವಿಗೆ ಹಾಕ್ಕೊಂತಾರ, ಡಿ ಸಿ ಇಲ್ಲ, ಎ ಸಿ ಇಲ್ಲ, ಯಾರೂ ಇಲ್ಲ. ಏನು ಮಾಡೋಣ ನಾವು ರೈತರು? ಅದನ್ನೆಲ್ಲ ಸರಿ ಮಾಡ್ಕೊಡೋರು ಯಾರು? ನೀವೇ ಮಾಡ್ಕೊಡ್ಬೇಕಲ್ಲ. ಅದು ಆಕ್ಷನ್ ತಗೊಳ್ಳಿ ಸ್ವಲ್ಪ. ಮಾಡಿರೋದು ಅದು ಕಾಲುವೆ ಮುಚ್ಚಾಕಿರೋದು. ಇಲ್ಲೇ ಸ್ಕೂಲು ಕಾಂಪೌಂಡ್ ಹಾಕ್ಬಿಟ್ಟವ್ರೆ, ಎಲ್ಲ ಮ್ಯಾಕ್ ಬರ್ತಾವೆ ನೀರು, ಕೆರೆಗೆ ಹೋಗ್ತಾ ಇಲ್ಲ ನೀರು. ಎಲ್ಲ ತೋಟಗಳೆಲ್ಲ ಮುಚ್ಚಾಕ್ಬಿಟ್ರು, ಬೆಳೆಗಳೆಲ್ಲ ಹೋದ್ವು. ಹೆಂಗೆ ರೈತರು ಉದ್ಧಾರಕ್ಕಾಗೋದು? ಮಂತ್ರ ಮನೆ ರೋಡೆಲ್ಲ ಬ್ಲಾಕ್ ಆಗ್ಬಿಟ್ಟದೆ, ಗಾಡಿಗಳು ಹೋಗೋಕ್ಕಾಗಲ್ಲ, ಜನರು ಹೋಗೋಕ್ಕಾಗಲ್ಲ, ಏನೂ ಇಲ್ಲ. ಬೆಳೆಲ್ಲ ಹೋದ್ವು, ನಾವೇನು ಮಾಡೋಣ? ನೀವೇನೋ ಆಕ್ಷನ್ ತಗೊಳೋದೇನೋ ಮುಂದೆ ಕಾಲುಗಳೆಲ್ಲ ಮುಚ್ಚಾಕ್ಬಿಟ್ಟಾರಲ್ಲ. ದಯವಿಟ್ಟಲ್ಲೆಲ್ಲ ಮೂರು ಅಡಿ ಪೈಪ್ ಹಾಕ್ಬಿಟ್ಟು ಮುಚ್ಚಿಬಿಟ್ರೆ ನೀರು ಹೋಗ್ತವೆ. ಇಪ್ಪತ್ತಡಿ ಚರಂಡಿ ಮಾಡಿದ್ರೆ ತಾನೇ ನೀರು ಹೋಗೋದು ಕೆರೆದು. ಮಂತ್ರಾಲಯ ಕೆರೆ ನೀರು, ಮುಟ್ಟೂರು ಕೆರೆ ನೀರು, ಮಾವಿನ ಕೆರೆ ನೀರು ಇವೆಲ್ಲ ಬಂದು ಎಲ್ಲೋಗ್ತವೆ. ಎಲ್ಲ ನಮ್ಮ ತೋಟಗಳ ಮ್ಯಾಗ ಬಂದು ಮನೆಯಾಗ ನುಗ್ತವೆ. ಅದನ್ನೆಲ್ಲ ಯಾರು ಮಾಡ್ತಾರೆ?
ಕೆರೆಗಳಿಗೆ ಹೋಗಬೇಕಾದ ನೀರು ಕಾಲುವೆಗಳು ಮುಚ್ಚಿಕೊಂಡಿರುವ ಕಾರಣ ನೇರವಾಗಿ ಹೊಲಗದ್ದೆಗಳಿಗೆ ನುಗ್ಗುತ್ತಿದೆ. ಇದರಿಂದ ರೈತರಿಗೆ ಕೋಟ್ಯಾಂತರ ರೂಪಾಯಿ ನಷ್ಟ ಉಂಟಾಗುತ್ತಿದೆ. ಕೆರೆ ಕಾಲುವೆಗಳ ನಿರ್ವಹಣೆ ಸರಿಯಾಗಿ ಮಾಡದಿರುವುದೇ ಇಂದಿನ ದುರಂತಕ್ಕೆ ಕಾರಣ ಎಂದು ರೈತರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಒಂದೆಡೆ ಮಳೆ, ಇನ್ನೊಂದೆಡೆ ಅಧಿಕಾರಿಗಳ ನಿರ್ಲಕ್ಷ್ಯ, ಈ ಎರಡೂ ಹೊಡೆತಗಳನ್ನು ರೈತರು ಬೀದಿಗಿಳಿಯುವಂತೆ ಮಾಡಿವೆ. ತೋಟಗಳಿಗೆ ನುಗ್ಗಿದ ನೀರಿನಿಂದ ಮನೆಗಳೂ ಸಹ ಸುರಕ್ಷಿತವಾಗಿಲ್ಲ. ಹಲವೆಡೆ ಮನೆಗಳಿಗೆ ಮಳೆ ನೀರು ನುಗ್ಗಿ ಜನಜೀವನ ಅಸ್ತವ್ಯಸ್ತವಾಗಿದೆ. ಚಿಕ್ಕಬಳ್ಳಾಪುರ ತಾಲೂಕಿನ ಗಂಗಪ್ಪ ಸೇರಿದಂತೆ ಅನೇಕ ರೈತರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಧಿಕಾರಿಗಳು ಬಂದು ನಮ್ಮ ನೋವನ್ನ ನೋಡಿದರೆ, ಶಾಸಕರು ಒಂದು ಸಲ ನಮ್ಮ ಪರಿಸ್ಥಿತಿ ವಿಚಾರಿಸಿದರೆ ಬೆಳೆ ಹಾನಿ ಭರ್ತಿಗೆ ಯಾರು ಮುಂದೆ ಬರ್ತಾರೆ ಎಂದು ಪ್ರಶ್ನಿಸಿದ್ದಾರೆ. ಇದೇ ಸಮಯದಲ್ಲಿ ಸ್ಥಳೀಯರು ಕೂಡ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ರೈತನ ಬೆಂಬಲಕ್ಕೆ ಎಂದೂ ಅಧಿಕಾರಿಗಳು ಮುಂದೆ ಬರುವುದಿಲ್ಲ. ಚುನಾವಣೆಯ ಸಮಯಕ್ಕೆ ಮಾತ್ರ ನಮ್ಮ ಬಾಗಿಲು ತಟ್ಟುತ್ತಾರೆ. ಎಂದಿನಂಥ ಕಷ್ಟದ ದಿನಗಳಲ್ಲಿ ಅಧಿಕಾರಿಗಳು ಗೈರು ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.